ನೀವೆಲ್ಲ ನೋಡಿದ ಹಾಗೆ ಅಣ್ಣಾಮಲೈ ಅವರು ಯಾಕೆ ಚಾಟಿ ಏಟ್ಗಳನ್ನ ಹೊಡ್ಕೊಂಡ್ರು ಅಂತ ನಿಮಗೆ ತಿಳ್ಕೊಬೇಕು ಅನ್ನೋದಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ತಮಿಳುನಾಡಿನ ಅಣ್ಣಾ ಯೂನಿವರ್ಸಿಟಿಯಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಸೆಕೆಂಡ್ ಇಯರ್ ಓದ್ತಾ ಇರೋ ಒಬ್ಳು ಹುಡುಗಿ ಅವಳ ಗೆಳೆಯನ ಜೊತೆಗೆ ಕಾಲೇಜಲ್ಲಿ ಕುಳಿತಿರ್ತಾಳೆ. ಸಮಯ ಸುಮಾರು ಏಳರಿಂದ ಎಂಟು ಗಂಟೆ ಆಗಿರುತ್ತೆ ರಾತ್ರಿ ವೇಳೆ. ಆಗ ಅಲ್ಲಿ ಇದ್ದ ಒಬ್ಬ ಜ್ಞಾನಶೇಖರ್ ಅನ್ನೋ ವ್ಯಕ್ತಿ ಆ ಹುಡುಗನಿಗೆ ಹೊಡೆದು ಆ ಹುಡುಗಿನ ಪೊದೆಗೆ ಕರ್ಕೊಂಡೋಗಿ ಹಲ್ಲೆ ಮಾಡಿರ್ತಾನೆ. ಮತ್ತೆ ನಾಳೆ ಇಪ್ಪತ್ತ್ಮೂರನೇ ತಾರೀಕು ಹುಡುಗ ಹುಡುಗಿ ಹೋಗಿ ಪೊಲೀಸ್ ಅವ್ರ ಹತ್ರ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಅವರು ಹುಡುಗಿ ಎಲ್ಲ ಡೀಟೇಲ್ಸ್ ತಗೊಂಡು ಎಫ್ ಐ ಆರ್ ರಿಜಿಸ್ಟರ್ ಮಾಡಿರ್ತಾರೆ. ಆದರೆ ಇಲ್ಲಿ ಅಣ್ಣಾಮಲೈ ಅವರು ಕೋಪಗೊಂಡಿರೋದು ಯಾಕೆ ಅಂದರೆ, ಪೊಲೀಸ್ ಅವರು ಆ ಹುಡುಗಿ ಎಲ್ಲ ಡೀಟೇಲ್ಸ್ ತಗೊಂಡು ಕೊನೆಯದಾಗಿ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಲೀಕ್ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ವೈರಲ್ ಆಗೋಗಿದೆ. ಅಣ್ಣಾಮಲೈ ಅವರು ಕೂಡ ಮುಂಚೆ ಒಬ್ಬರು I P S ಆಗಿದ್ದವರೇ ಅಲ್ವಾ, ಅವ್ರಿಗೆ ಗೊತ್ತಿರುತ್ತೆ ಎಫ್ ಐ ಆರ್ನ ಸೀಕ್ರೆಟಾಗಿ ಮಡಗಬೇಕು ಅಂತ. ಆದರೆ ಈ ಡಿ ಎಂ ಕೆ ಸರ್ಕಾರದಲ್ಲಿ ಅಂಡರ್ ಬಂದಿರೋ ಈ ಪೊಲೀಸ್ ಅವರು ಎಫ್ ಐ ಆರ್ನ ಲೀಕ್ ಮಾಡಿದ್ದಾರೆ. ಇದು ಒಂದು ಮುಖ್ಯ ಕಾರಣ ಆಗಿದ್ರೆ, ಹಾಗೆ ಅತ್ಯಾಚಾರ ಮಾಡಿದ್ದ ಜ್ಞಾನಶೇಖರ್ ಅನ್ನೋ ವ್ಯಕ್ತಿಗೂ ಹಾಗೆ ಡಿ ಎಂ ಕೆ ಸರ್ಕಾರಕ್ಕೂ ಲಿಂಕ್ ಇರೋದಾಗಿ ಪತ್ತೆಯಾಗಿದೆ. ಅವರಿಬ್ಬರು ಒಟ್ಟಿಗೆ ಫೋಟೋ ತಗೊಂಡಿರೋ ಆ ಫೋಟೋಗಳು ಲೀಕ್ ಆಗಿದೆ. ಹಾಗಾಗಿ ಅಣ್ಣಾಮಲೈ ಅವರು ಹೇಳ್ತಾ ಇದ್ದಾರೆ, ಆ ವ್ಯಕ್ತಿನ ಡಿ ಎಂ ಕೆ ಸರ್ಕಾರ ಸೇವ್ ಮಾಡುತ್ತೆ ಅಂತ. ಹಾಗೆ ಅಣ್ಣಾಮಲೈ ಅವರು ನಿನ್ನೆ ಒಂದು ನ್ಯೂಸ್ ಮೀಟನ್ನು ಅರೇಂಜ್ ಮಾಡಿರ್ತಾರೆ. ಅಣ್ಣಾಮಲೈ ಅವರು ಈಗಿರೋ ಡಿ ಎಂ ಕೆ ಸರ್ಕಾರನ ಕಿತ್ತೊಗೆಯೋ ತನಕ ನಾನು ಪಾದರಕ್ಷೆಗಳನ್ನ ಹಾಕೋದಿಲ್ಲ ಅಂತ ಕಾಲಲ್ಲಿರೋ ಶೂಗಳನ್ನ ಬಿಚ್ಚಿ ಮೀಡಿಯಾಗೆ ತೋರಿಸ್ತಾರೆ. ಹಾಗೆ ಮುರುಘಾ ದೇವರ ಹೆಸರಲ್ಲಿ ನಲವತ್ತೆಂಟು ದಿನಗಳ ಕಾಲ ಅವರ ಮನೆ ಮುಂದೆ ಉಪವಾಸಕ್ಕೆ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಆರು ಚಡಿ ಏಟ್ಗಳನ್ನ ಹೊಡ್ಕೋತೀನಿ ಅಂತ ಹೇಳಿದ್ರು. ಅದನ್ನ ಮನೆ ಮುಂದೆ ಈ ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಚಡಿ ಏಟ್ಗಳನ್ನ ಕೂಡ ತಗೊಂಡಿದ್ದಾರೆ.